Prajwal Revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪ ಪ್ರತ್ಯಾರೋಪಗಳು ನಿತ್ಯ ನಡೀತಾನೆ ಇದೆ. ರೈಟ್, ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಇದು ರಾಜಕೀಯ ರೂಪವನ್ನಂತೂ ಪಡೆದುಕೊಂಡಿದೆ. DK Shivakumar ಮತ್ತು HD Kumaraswamy ಕುಟುಂಬದ ವೈಯಕ್ತಿಕ ಜಗಳ ಇದು. ಇವರ ಕೌಟುಂಬಿಕ ಜಗಳದಿಂದ ಜನಕ್ಕೆ ಅನ್ಯಾಯವಾಗ್ತಾ ಇದೆ. ಪ್ರಜ್ವಲ್ ಪ್ರಕರಣದಿಂದ ಮೈತ್ರಿ ಮೇಲೆ ಪರಿಣಾಮ ಬೀರುವುದಿಲ್ಲ. DK Shivakumar ಮತ್ತು HDK ವಿರುದ್ಧ ವಿಪಕ್ಷ ನಾಯಕ r ashok ಕಿಡಿಕಾರಿರುವಂತಹ ರೀತಿ ಇದು. ನೋಡಿ, ಬಿಜೆಪಿಯಲ್ಲಿ ಈ ಪ್ರಕರಣ ಯಾವ ರೀತಿ ಬೆಳವಣಿಗೆಗೆ ಕಾರಣವಾಗಿದೆ, ವಾಗ್ತಾ ಇದೆ ಅನ್ನೋದು ಬಹಳ ಮುಖ್ಯ. ಬಹಳ ಮುಖ್ಯವಾಗಿ ನೋಡಿ, ಲೋಕಸಭಾ ಚುನಾವಣೆಯ ನಂತರ ಬಿಜೆಪಿಯಲ್ಲಿ ಈ ಮೈತ್ರಿಯ ಲಾಭ ನಷ್ಟದ ಸಭೆ ಮತ್ತು ಮೈತ್ರಿಯ ನಂತರದ ಸಂದರ್ಭದಲ್ಲಿ ಚುನಾವಣೆ ಎದುರಿಸಿ ಚುನಾವಣೆಯ ಸಂದರ್ಭದಲ್ಲೇ ಬಿಡುಗಡೆಗೊಂಡಿರುವಂತಹ ಪ್ರಜ್ವಲ್ ರೇವಣ್ಣ ಪ್ರಕರಣ ಇದು ಮೈತ್ರಿ ಮೇಲೆ ಪರಿಣಾಮ ಬೀರುತ್ತಾ, ಬೀರೋದಾದ್ರೆ ಯಾವ ರೀತಿ, ಇದನ್ನ ಬಿಜೆಪಿ ಹೇಗೆ ಪರಿಗಣಿಸುತ್ತೆ, ಇದೆಲ್ಲವೂ ಬಹಳ ಮುಖ್ಯ ಆಗತ್ತೆ. ಅದೇನೇ ಇದ್ರೂ ಕೂಡ ಸದ್ಯ r ashok ಮಾತಾಡಿರೋದೇನು ಅಂದ್ರೆ, DK Shivakumar ಮತ್ತು HD Kumaraswamy ಕುಟುಂಬದ ವೈಯಕ್ತಿಕ ಜಗಳ ಅನ್ನೋದೇನಿದೆ, ಆ ಜಗಳ ಇವತ್ತು ತಾರಕಕ್ಕೇರಿ ಸಾಮಾಜಿಕವಾಗಿ ಜನಸಾಮಾನ್ಯರಿಗೆ ಅನ್ಯಾಯವಾಗ್ತಾ ಇದೆ. ಇದರ ಬಗ್ಗೆ ಎರಡೂ ಕುಟುಂಬಕ್ಕೆ ಅರಿವಿದ್ದ ಹಾಗೆ ಕಾಣ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ HD Kumaraswamy ಹಾಗೂ DK Shivakumar ಕುರಿತಂತೆ r ashok ಕಿಡಿಕಾರಿದ್ದಾರೆ. ಪ್ರತಿದಿನ ಕಾಂಗ್ರೆಸ್ ಮತ್ತು JDS ಪಕ್ಷದ ಟಾಕ್ ವಾರ್ ಅನ್ನೋದು ನಡೀತಾನೆ ಇದೆ ಅಂತ ಹೇಳಿದ್ದಾರೆ.
ನೋಡಿ ನೋಡಿ, ಈ ಕೇಸಿಗೆ ಸಂಬಂಧಪಟ್ಟಂತೆ ಈಗಾಗಲೇ JDS ಮತ್ತು ಕಾಂಗ್ರೆಸ್ ಮಧ್ಯೆ ದಿನ ವಾಕ್ ಟಾಕ್ ನಡೀತಾ ಇದೆ.
ಹೆದರಿಸಿ ದೂರು ತಗೋತಾ ಇದ್ದಾರೆ.
ಅದು ಏನೇನಾಗುತ್ತೋ ಎಲ್ಲಿಗೆ ಮುಟ್ಟುತ್ತೋ ಅಂತ ನನಗೂ ಗೊತ್ತಿಲ್ಲ. ಇದೊಂದು ವೈಯಕ್ತಿಕವಾಗಿ ಆಗೋಗ್ಬಿಟ್ಟಿದೆ. ಜನಗಳ ಒಂದು ಅಭಿವೃದ್ಧಿ ಕಾರ್ಯಗಳ ಡಿಸ್ಕಷನ್ ಎಲ್ಲೂ ನಡೀತಾ ಇಲ್ಲ. ಬರೀ ಯಾವಾಗ ಯಾವುದೇ ಒಂದು ಮಾಧ್ಯಮದಲ್ಲಿ ಹೋದರೂ ಕೂಡ ಬರೀ ಇದೇ ನಡೀತಾ ಇದೆ. ಜನಕ್ಕೆ ಇವತ್ತು ಬರಗಾಲಕ್ಕೆ ಏನಾಗ್ತಾ ಇದೆ ಇಂಪಾರ್ಟೆಂಟು, ಜನರ ಅಭಿವೃದ್ಧಿ. ಕಾಂಗ್ರೆಸ್ ಅವ್ರಿಗೆ ಏನು ಬೇಕಾಗಿದೆ, ಹಿಂಗೆ ನಡ್ಕೊಂಡು ಹೋಗ್ಬೇಕು, ಇದೇ ಥರ ನಡ್ಕೊಂಡು ಹೋಗ್ಬೇಕು. ಇದೇನ ಮುಗ್ದೋದ್ರೆ ಅವರು ಜನ ಕೇಳಕ್ಕೆ ಶುರು ಮಾಡ್ತಾರೆ, ರೋಡ್ ಎಲ್ಲಿ ಮಾಡಿದ್ಯಪ್ಪ, ಕುಡಿಯೋ ನೀರು ಎಲ್ಲಿ ಕೊಟ್ಟಿದ್ಯಾ, ಬರಗಾಲ ಬಂದಿದೆ, ನಿನ್ನ ಕ್ರಮ ಏನು, ಗೋಶಾಲೆ ಎಲ್ಲಿ, ಇದೆಲ್ಲ ಕೇಳ್ತಾರೆ ಅಂದ್ಬಿಟ್ಟು ಕಾಂಗ್ರೆಸ್ ಅವರು ದಿನ ಇದೇ ಸುದ್ದಿನ ಬಿಡ್ತಾರೆ ಅವರು. ಅದರಿಂದ ನಮಗೆ ಈ ಸುದ್ದಿ ಬೇಡ, ನಮಗೆ ರಾಜ್ಯದ ಒಳಿತು ಇಂಪಾರ್ಟೆಂಟು. ಇದು ಅವರ ವೈಯಕ್ತಿಕ, ಅವರಿಬ್ಬರು ಕುಟುಂಬದ, ಇದು DK Shivakumar ಮತ್ತು ಕುಮಾರಸ್ವಾಮಿಯವರ ಕುಟುಂಬದ ವೈಯಕ್ತಿಕ ಜಗಳ ಇದು. ಇದಕ್ಕೆ ರಾಜ್ಯವನ್ನ ತೊಡಗಿಸ್ಕೊಂಡ್ರೆ 7 ಕೋಟಿ ಜನರಿಗೆ ಅನ್ಯಾಯ ಮಾಡ್ದಂಗೆ ಆಗ್ತೈತೆ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ನೆಲದ ಕಾನೂನು ಏನಿದೆ ಆ ಕಾನೂನು ಪ್ರಕಾರ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದನ್ನ BJP ಸ್ಪಷ್ಟ ನಿಲುವು. ಆದರೆ ಈ ಕುಟುಂಬದ ಗಲಾಟೆಗೆ BJP entry ಆಗಲ್ಲ.
ಮೈತ್ರಿ ಮೇಲೆ ಏನು ಸಮಸ್ಯೆ ಆಗಲ್ವಾ ಸರ್?
ಇಲ್ಲ, ಮೈತ್ರಿದು ಈಗಾಗಲೇ ಹೇಗಿದೆಯೋ ಆಗ ನಡ್ಕೊಂಡು ಹೋಗ್ತಾ ಇದೆ.
ಏನೇ ಇದ್ರೂ ಅದನ್ನ ದೇವೇಗೌಡರು ಮತ್ತು ಕೇಂದ್ರದ ನಾಯಕರು ತೀರ್ಮಾನ ಮಾಡ್ತಾರೆ.
ಸರ್, ಪರಿಷತ್ ಚುನಾವಣೆಯನ್ನು ಕೂಡ ಇರೋದ್ರಿಂದ ಅಲ್ಲೂ ಕೂಡ ಮೈತ್ರಿ ಇರುತ್ತಾ ಏನು?
ಮಾತಾಡ್ತೀರಿ, ಅದ್ರ ಜೊತೆ ಮಾತುಕತೆ ಐತೆ ನಮ್ದು. ನಾಳೆ ಮೀಟಿಂಗ್, 11ನೇ ತಾರೀಕು ಮೀಟಿಂಗ್ ಇದೆ, ಅವತ್ತು ತೀರ್ಮಾನ ಮಾಡ್ತೀರಿ.
12ನೇ ತಾರೀಕು, 12ನೇ ತಾರೀಕು. ಸರ್, ಕೊನೆ.
ಯಾವ ಹೊಂದಾಣಿಕೆ ಹೇಗಾಗಬೇಕು, ಎಷ್ಟು ಸೀಟು ಏನು ಅನ್ನೋದು ತೀರ್ಮಾನ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.